ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಬರ್ರಿ, ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ. ನನ್ನ ವಾಯ್ಸ್ ನೋಡ್ರಿ, ಊರಿಗೆ ಹೋಗಿ ಬಂದು ಹೆಂಗಾಗೈತಿ, ಇನ್ನೂ ಆದರೂ ಸರಿ ಹೋಗೋವಲ್ದು. ಸೊ ಇದ್ರಾಗನ ವ್ಲಾಗ್ ಎಡಿಟ್ ಮಾಡಕ್ಕಂತೀನಿ. ಮತ್ತು ಮೊಬೈಲ್ನು ಫುಲ್ ಸ್ಟೋರೇಜ್ ಆಗೈತಿ, ಹಂಗೆ ಬಿಡಕ್ಕೂ ಬರಂಗಿಲ್ಲ. ಮತ್ತು ನೆಕ್ಸ್ಟ್ ವ್ಲಾಗ್ ಮಾಡೋಕೆ ಸ್ಪೇಸ್ ಬೇಕಲ್ಲ ಮೊಬೈಲ್ನಾಗ. ಸೊ ಹಾಗಾಗಿ ಎಡಿಟ್ ಮಾಡಕ್ಕಂತೀನಿ ನೋಡ್ರಿ. ನಾನು ಎಲ್ಲ ಬಿಸಿನೀರು ಕುಡ್ದೆ. ಸೊ ಎಲ್ಲ ಬಾದಾಮಿ ಎಲ್ಲ ತಿಂದೆ, ಆದರೂ ಕಮ್ಮಿನ ಆಗವಲ್ದು. ಆ್ಯಂಡ್ ಈಗ ನೋಡ್ರಿ, ಅವ್ವ ಈಗ ರವೆ ಹಸ ಮಾಡಕ್ಕಂತಾಳ. ಸೊ ಹಸ ಮಾಡಿ ಕೊಟ್ಲು ಮ್ಯಾಗ ಈಗ ಬಿಸಿಲಿಗೆ ಹಾಕಕ್ಕಂತೀನಿ. ರವದಾಗ ಒಂದು ಸ್ವಲ್ಪ ಹುಳ ಆಗಿದ್ದು ಅಂತ. ಸೊ ಅವನ್ನ ಈಗ ಅವ್ವ ಎಷ್ಟೊತ್ತನ ಕ್ಲೀನ್ ಮಾಡ್ಕೊಂತ ಕುಂತಿದ್ಲು. ಎರಡು ಥರ ರವೆ, ಒಂದು ಗಿರ್ನ್ಯಾಗ ಹಾಕ್ಸ್ಕೊಂಬಂದಿದ್ದು, ಗೋಧಿ ಒಡ್ಸ್ಕೊಂಬಂದಾಳ. ಮತ್ತು ಇನ್ನೊಂದು ಟೈಪು ಅಂಗಡಿ ಒಳಗೆ ತೊಗೊಂಬಂದಿದ್ದು ನೋಡ್ರಿ.
ಆಮೇಲೆ ಕೊಡಕ್ ನೀರ್ ಹಚ್ಚುವಲ್ ನೋಡು.
ನಿಂಗೆಲ್ಲ ಹಚ್ಚು. ನೀರು
ನೋಡಿಲ್ಲ.
ಕೊಡ ತುಂಬ್ಸು. ಏನು ಕೊಡ್ಬೇಕು ನಿನಗ?
10 ರೂಪಾಯಿ.
10 ರೂಪಾಯಿ, 10 ರೂಪಾಯಿ ಹಂಗ ಬರ್ತಾವ ನಿಮ್ಗೆ.
10 ರೂಪಾಯಿ ಅಂದ್ರೆ ನಂಗೆ 5 ರೂಪಾಯಿ, ಅವಾಗ 5 ರೂಪಾಯಿ.
ಗಿಡದಾಗ ಉದುರ್ತಾವ ನಿಮ್ಗೆ.
ಹಾ.
ಅಜ್ಜಿ ಒಂದ್ ಗಿಡ ಬೆಳ್ಸ.
ಗಿಡ ತಗೊಳ್ಳೋಣ. ಎಲ್ಲೈತದು ಗಿಡ?
ಎಲ್ಲಾರು ಇತ್ತಾಗದೀವನ? ನಿನ್ ಕಡೆ ಇಲ್ಲ ನೋಡಕತ್ತಿ?
ಅದನ್ನೇ ನೋಡತ್ತಾವ.
ಆ ಚಿನ್ನಿ.
ಅದನ್ನೇ ನೋಡ್ತಾವಡಲಿ.
ಹ್ಞೂ, ಸೆಲ್ಫಿ ಸ್ಟಿಕ್ಕ ನೋಡಕತ್ತಾವ ನೆತ್ತಿಗದಿಲ್ಲಿ. ಸೊ ಫ್ರೆಂಡ್ಸ್, ನೋಡ್ರಿ, ಈಗ ಮಧ್ಯಾಹ್ನ ಊಟ ಮಾಡಬೇಕು. ಅಲ್ಲಿ ಖಾಲಿ ಆಗೈತಿ. ಸೊ ಈಗ ಆಮ್ಲೆಟ್ ಮಾಡ್ಕೊಂಡು
ನಮಗೂ ಯಾಕ?
ಅನ್ವಿತಾ, ಅರವಿಂದ ಅಕ್ಕ.
ಅರವಿಂದ ಎಲ್ಲ ಕರ್ಕೊಂಡ್ ಹೋಗ್ಬಂದಿದ್ದೆ.
ಅವ್ನ್ ಹೋಗಿರ್ತಾನ ತಗೋ.
ಇಲ್ಲ, ಅಜ್ಜಿ ಕರ್ಕೊಂಡ್ ಹೋಗಿಲ್ಲ ಅವನ್ನ. ಅವನು ಬಂದ ಮತ್ತ್ ನಮಗೂ ಆಮ್ಲೆಟ್ ಅಂತ. ಸುಮ್ಮಿರ್ರಿ ಆತಾಳಕಿ. ಓ ಇಬ್ರ. ಏ, ನಮ್ ತಂಗಿನೂ Reels ಮಾಡ್ಯಾಳ್ರಿ. ನೋಡ್ರಿ, ನಮ್ ತಂಗಿ Reels ಮಾಡ್ಯಾಳ. ನಾನು ಇವಾಗ ನೋಡಕಂತೀನಿ, ಯಾವಾಗ ಮಾಡಿದೆ ಇವನ್ನೆಲ್ಲ?
ವಾವ್.
ಎಷ್ಟು ಸಾರಿ ನೋಡಿದರು, ಎಷ್ಟು ಸಾರಿ ಪ್ರೀತಿಯ ಹುಡುಗಿಗೆ ಈ ಹುಡುಗನ ಉಡುಗೊರೆ, ನಾನು ರಾಜ.
ತಿಂತೀನ? ಇದ್ರ ಜೋಡಿ ರೊಟ್ಟಿ ಜೋಡಿ ತಿಂತೀಯ? ಇದು ಸ್ವಲ್ಪ ಖಾರ ಕಮ್ಮಿ ಐತಿ, ತಿನ್ನತ್ತೀನಿ. ಇದನ್ನು ಖಾರ ಕಮ್ಮಿ ಯಾವ್ದೋ ಒಂದು ಇನ್ನೊಂದ್ ತತ್ತಿ ಹಾಕಿರಿ ತಗೊಂಡ್ ತಗೊಂಡ್ ತಿನ್ಬೇಕ.
ಅಜ್ಜಿ, ಚಿಕ್ಕಮ್ಮ, ಆಕಿನ ತಲಾಗ ಇನ್ನೂ ಸ್ವಲ್ಪ ಸೋಪ್ ಐತೆ.
ಸೋಪ್ ಅಲ್ಲದ, ಆಯಿಲ್ಮೆಂಟ್ ಹಚ್ಚೈತಿ.
ಹಾ.
ತಂಗಿಗೆ ಆಯಿಲ್ಮೆಂಟ್ ಹಚ್ಚೈತಿ.
ವೈಟ್ ವೈಟ್ ಐತವ.
ಹಿಡ್ಕೊ, ರೊಟ್ಟಿ ತರ್ತೀನಿ. ಹೆಂಗೈತಿ? ಚಲೋ ಐತ್ಯಾ?
ನಂಗೆ ಆನ್ಲೈನ್ ಹಾಕಿದನ್ ಬ್ಯಾಡ.
ಹ್ಮ್.
ಯಾರ ಮನೆಗೆ ಹೋಗ್ಯಾರ ಹೇಳ. ಯಾರ ಮನೆಗೆ ಹೋಗ್ಯಾರ ಹೇಳ.
ನಮ್ ಹೇಳೋದಿಲ್ಲತಿ.
ಹಾ.
ಇಲ್ಲೊಬ್ರ ಮನಿಗ್ ಹೋಗ್ಬೇಕು ಅಂತ ಹಂಗ ಅಂದಾಗ.
ಹೊಲಕ್ ಹೋಗಿರ್ಬೇಕು, ಹೊಲಕ್ ಹೋಗಿ. ಹೌದಾ?
ಇಡತ್ನೇ ಹೊಲಕ್ಕೆ ಹೋಗ್ತಾರಮ್ಮ ಮಧ್ಯಾಹ್ನದಾಗ.
ಹಾ.
ಹಾ, ಸಂಜೆ ಮುಂದ ಇಲ್ಲ ಹಾಲು ಹಿಂಡ್ಕೊಂಬರಕ. ಚಿನ್ನಿ, ಮನ್ವಿತಾ ನೋಡಲ್ಲ, ಅತ್ತಗ ನೋಡ್ತಾ ನೋಡು.
ಅತ್ತ ನೋಡೋದ್ಬಿಟ್ಟಾರ. ಅವ್ರ ಅಯ್ಯ.
ಬಂಗೂರು ಗೊಂಬಿದು. ಮೂರು ಅಮ್ಮಂದಿರ ಮುದ್ದಿನ ಮಗಳು ನೀನು ಅಲ್ಲ? ಮೂರು ಅಮ್ಮಂದಿರ ಮುದ್ದಿನ ಮಗಳು. ಅಂತ ತಗೊಂಡ್ ಬರ್ನ, ಅದನ್ನ ನೋಡ್ತಾಳ ನೋಡು. ಹೆಂಗ? Hi hi friends, hi hi ಹೇಳಿ ನೀನು.
ಗುಂಡವಾ ಗುಂಡವಾ.
ನೀ ಜಲ್ದಿ ಬಡ ಬಡ ದೊಡ್ಡಕ್ಕೆ ಉಪ್ಪ ಕೊಡ್ಬೇಕವ ನೀನ. ಹ್ಞೂ, ಕೊಡ್ತೀನಲ್ಲ. ಹ್ಞೂ ಅಲ್ಲ ಅಲ್ಲ, ನಾ ನಿನಗೆ ಈಗ ಸಣ್ಣಕ್ಕಿದ್ದಾಗ ಎಷ್ಟು ಉಪ್ಪ ಕೊಟ್ಟಿನ, ಅದ್ರ ಡಬಲ್ ಕೊಡ್ಬೇಕು ನೀ ನನಗ. ಹ್ಞೂ ಅನ್ಲ, ಹ್ಞೂ ಅಂತಿದ್ದು, ಹ್ಞೂ ಅಂತ. ನೋಡಿ ಇಲ್ಲಿ ಅಜ್ಜಿ ಬಂದ್ರ, ಅಜ್ಜಿ ಬಂದ್ರ.
ಅಜ್ಜಿ ಬಂದ್ರ, ಅಜ್ಜಿ ಬಂದ್ರ.
ನಾವ್ ಅಜ್ಜಿ ಬಂದಂತ ಕ್ಯಾಕಿ ಹೊಡ್ಯಾಕತ್ತಾಳ.
ನಿನ್ ಮಮ್ಮಾಗ ಏನವ ಹೇಳರ?
ಹೇಳ್ದ ಬಂದ್ಬಿಟ್ಟೆ.
ಅಯ್ಯ, ಅನ್ವಿತನ್ ನೋಡ್ ಬರ್ತೀನಿ ಅಂತ ಅಂದು ಹೋಗಿ ಹೊಲ್ ದಾರಿ ಹಿಡಿದ್ಬಿಟ್ಟಾನ.
ಯಾರು ನಾವ್ ಒಬ್ಬನ ಎಲ್ಲ ಎಲ್ಲ ಓದಿ.
ಅಕ್ಕ.
ಅತ್ತಾಗಂದ್ರ ಹೆಂಗ ಓದಿ?
ಆ ದೇವರಿಂದ
ರೋಡ್ ಹಿಡ್ದು ಹೋಗಿ ಏನ? ರೋಡ್ ಹಿಡ್ದು ಹೋಗಿ. ನೋಡಿದ ಅಣ್ಣ ಬಂದ ನೋಡ ಅಣ್ಣ.
ರೋಡ್ ಹಿಡ್ದ ಬಂದು ಯಾರ ಪ್ರಚಾರ ಸಿಕ್ಕಂತ. ನಿನ್ನೆ ಬಂದ ನೀವು ಅನ್ನ ಅಂದ್ರಂತ ಅವ್ರು. ಹ್ಞೂ ಅಂದಂತ. ಅವ್ರ ಪರಿಚಯದಾರ ಸಿಕ್ರಂತ ಬರೇ ತೂಕರ್ದು.
ಬರೀ ತೂಗ್ ಬರ್ದ.
ನೆನೆ ಹಿಡ್ದ ಬಂದ್ಬಿಟ್ಟೆ, ಅವ್ರ ಪಾರ ಹಿಂಗ್ ಹೋದ್ರು, ನಾ ಹಿಂಗ್ ಬಂದೆ ಅಂತ ನನಗೆ.
ನೋಡವ, ಅಯ್ಯೋ ಕೇಳಿಲ್ಲ ಅಜ್ಜಿ ಎಲ್ಲೋಗ್ಯಾನಂತಂದ, ಇಲ್ಲೇ ಮಂದಿ ಮನೆ ಹೋಗ್ಯಾರ.
ಮಂದಿ ಮನೆಗೆ ಹೋಗ್ಯಾಳಲ್ಲ ಮಮ್ಮಿ. ನಾನು ಬಂದ್ಬಿಟ್ಟೆ ಅಂತ.
ಮತ್ತ ಮಮ್ಮಿ ಹೊಲಕ್ ಹೋಗ್ಬಾ ಅಂದ. ಅಯ್ಯೋ ಅಲ್ಲಪ್ಪ ಯಪ್ಪ, ಚಿಕ್ಕಮ್ಮರಿಲ್ಲ ಯಾರೆಲ್ಲ ನನಗೆ ಗೊಬ್ಬಕ್ಕೆ ಹೋಗಿ ಹಂಚಕ್ ಬರ್ತೈತಿ, ನಾವು ಅಲ್ಲಪ್ಪ ಯಪ್ಪ ಅಂದೆ ನಾನು. ಹಂಗಾರ ಅಕ್ಕನ್ ನೋಡ್ಕೊಂಡ್ ಬರ್ತೀನಿ ಅಂತಂದ್ ಹೋಗಿ ಅತ್ತಗ ಬಂದ ನೋಡ್ದೆ.
ಮಂದಿ ಮನೆಗೆ ಅಜ್ಜಿ ಕೇಳ್ದ.
ಒಲಿ ಒಲಿ ಚಾಚು.
ಅಜ್ಜಿ ಎಲ್ಲಿ ಹೋಗ್ಯಾಳ ಅಂದೆ, ಮಂದಿ ಮನೆಗೆ ಹೋಗ್ಯಾಳ ಅಂದ. ಸಣ್ಣ ಚಿಕ್ಕಮ್ಮನ ಕೇಳಿದೆ, ಮಂದಿ ಮನೆಗೆ ಹೋಗ್ಯಾಳ ಅಂದ್ರೆ ನಾನು ರೋಡ್ ಹಿಡ್ಕೊಂಡ್ ಬಂದ್ಬಿಟ್ಟೆ ಅಂತ.
ನೋಡವ ಹೆಂಗ್ ಬಂದಾನ ಆ? ನೋಡು. ವಾರಗುಂಡಿ ವಾರ ಏನ್ ಮಾಡಿದ ಬೇ ಹೊಲ್ಲಾಗ ಬಂದು? ಏನ್ ಮಾಡಿದೆ ಪಾರ್ವಿನ ಹೊಲಕ್ ಹೋಗಿ? ಅದು ಹೇಳಾರ್ದ ಕೇಳಾರ್ದ ಹೋಗಿ ಮರಿ ಜೊತೆ ಆಟ ಆಡಿದಿ. ಮಾಮ ಏನ್ ಮಾಡಕತ್ತಿದ್ದ?
ನಾನು ಕುಂಡಾಡಕತ್ತಿದ್ದೆ.
ಇದು ಆಕಳ ಮೇಯ್ಸೋದು, ಮೇವು ಕೊಡೋದು, ನೀರು ಕುಡ್ಸೋದು.
ಉಲ್ಯಪ್ಪ. ಮರಿ ನೋಡ್ಕೊಳೋದು, ಅವಕ್ ನೀರ್ ಕುಡ್ಸೋದು, ಅವಕ್ಕೂ ಹೊಟ್ಟಕ್ಕುದು, ಕಾಳು ತಿನ್ಸೋದು.
ಕೊಟ್ಟು ಆ ಮರಿ ಬಿಟ್ಟ, ನಾನಾಟು ಆ ಹುಲಿಯಪ್ಪ ಕೊಟ್ಟು ಆಡ್ಬಿಟ್ಟ. ಹೊಳ್ಳೆ ನಾವು ಎರಡು ಕಡೆಗೆ ತೊಗೊಂಬಂದೆ. ಹೊಳ್ಳೆ ನಾನು ಆಟ ಆಡಿ ಮೇಯ್ಸಿನಿ. ಆಟು ಮರಿಗೆ ಅಡಿಗೆ ಪಾಳಿತ. ಆಡಿ ಮೇಯ್ಸಿನಿ, ಹಿಂಡ್ಕೊಂಡು ಬಂದೆ.
ಏನ್ ಮಾಡಿದ್ರಪ್ಪ ಉಲ್ಯಪ್ಪ ಇವತ್ತು ಹೊಲ್ಲಾಗ?
ಏನ್ ಮಾಡ್ತೀಯಕ್ಕ, ಮರಿ ದನ.
ಎಲ್ಲ ಮಾಡಿ ಬಂದಿ.
ಯಾವ ಮನೆ ಬೇಕು?
ಒಬ್ಬನ ಬಂದ್ಬಿಟ್ಟ ನೋಡು ಅನ್ನ.
ನಾನು ಮರಿ ಮೇಯಿಸಿ ನಮ್ಮ ಅವಂಗೆ ಕೊಟ್ರು, ನಾನು ದಡ್ಡ ಕದ ನಾ ಬಂದಿನಿ. ನಾನು ಯಾರು ಬಂದ, ನಾನು ಒಬ್ಬ ಆಕೆ ಅಂಟಿ ಒಂದು ಅಂಟಿ ಅಂಟಿ ಜೋಡಿ ಬಂದ್ಬಿಟ್ಟು.
ನೋಡಪ್ಪ.
ಯಾ ಅಂಟಿ ಅನ್ನೋ ನನ್ಗೆ ಗೊತ್ತಿಲ್ಲ ಅಂತ ಹೇಳ್ತಾನ. ನಾ ಈಗಿನ ಬಂದ, ನಾನು ಈಗಿನ ಬಂದಿಲ್ಲ.
ಅದು ನಮ್ಮ ಮನ್ಯಾಗ ಹೇಳ ಹೋಗಾಗ ಏನ್ ಹೇಳ್ಯಾನ ಗೊತ್ತನ? ಅಕ್ಕನ್ ನೋಡ್ಕೊಂಡ್ ಬರ್ತೀನಿ ಅಂತಂದ್ ಹೇಳಿ ಹೋಗ್ಯಾನ. ಮತ್ ಇಕ್ಕಟ್ ಅಪ್ಪ ಫೋನ್ ಹಚ್ಚಿ ಹೇಳಿದ, ನೀನು ಬಂದ್ ಏನೋ ಇಲ್ಲಿ ಅರುಣ್ ಬಂದಾನ ಅಂತಂದ.
ನಾನು ಕೇಳಿದೆ, ಯಾರು ಬಂದಿಲ್ಲ, ನಾನು ಒಬ್ಬ ಒಬ್ಬ ಅಂಟಿ ಬಂದ, ಅಂಟಿ ಜೋಡಿ ಬಂದ್ಬಿಟ್ಟು ಹೊಲಗೆ.
ನೋಡ.
ಏ ಮೆಲ್ಲಗ ಮಾತಾಡ್ರಿ.
ಆಕಿ ಮಕ್ಕೊಂದ ಚಿನ್ನಿ. ಸಾವಕಾಶ. ಸಿಂಗ ಹುರಿಯಲ್ಲಿದ್ಲು. ಎಲ್ಲಿ ಹೋಗ್ಯಾಳ ಅನ್ನ ನೋಡು. ಸುಮಿತ್ರ, ಏನ್ ಸಾರ್ ಮಾಡಕತ್ತೀಯೋ, ಪಲ್ಯ ಮಾಡಕಂತೀಯೋ?
ಏನೋ ಮಾಡಕತ್ತೀನಿ.
ಏನೋ ಒಂದ್ ಮಾಡಕತ್ತಿ. ಏನ್ ಮಾಡಕಂತಿ ಚಂದಾಗಿ ಹೇಳ್ಬೇಕವ.
ನೀನ ಹೇಳು.
ನಂಗೆ ಗೊತ್ತಿಲ್ಲವ, ನೀ ಮಾಡಕತ್ತೀನಿ, ನಿನಗೆ ಗೊತ್ತಿಲ್ಲ.
ನನಗೂ ಗೊತ್ತಿಲ್ಲ ಮಾಡೋಕಿಗೆ.
ಹಂಗಾರೆ ಗೊತ್ತಿಲ್ಲ, ಹಂಗ ಸುಮ್ಮ ಕಣ್ಣು ಮುಚ್ಕೊಂಡ್ ಮಾಡಕತ್ತೀನಿ ನೋಡ್ರಿ. ಏನ್ ಮಾಡಕತ್ತೀನಿ ಅಂತ ಹೇಳವಳ. ಹಾ.
ಮಾಡಿಂದ ಹೇಳ್ತೀನಿ ನಾನು.
ಮಾಡಿಂದ ಹೇಳ್ತಿ. ನಾನು ಅಕ್ಕಿನಪ್ಪ ಅಂತ.
ನಾ ಹೋಗಲ್ಲ, ನಾ ಇಲ್ಲೇ ಇರ್ತೀನಿ. ನಾ ಇನ್ನೊಂದು 7 ತಿಂಗಳು ಇರ್ತೀನಿ ಇರ್ಬೇಕು. ನಾ ಅಪ್ಪನ ತಾನೇ ಇರ್ತೀನಿ. ಈಗ ಏನಂತೀನಿ ಅಂತ ಕ್ಲಿಪ್ ತಗೊಂತ ಅಂತೇಳಿ.
ತಗೋ ತಗೋರವ, ನಿನ್ ಕ್ಲಿಪ್ ತಗೋ ತಗೋ.
ಅಯ್ಯ, ಏ, ಇನ್ನೊಂದು ಕ್ಲಿಪ್, ಇನ್ನೊಂದು ತಡೀತನ ಎಲ್ಲೈತಿ, ಇನ್ನೊಂದು ತಡೀತ ತಪ್ಪದಕ್ಕೆ ಬಳಕ್ ಬಿಡ್ತಾರೆ.
ತಗೋ. ಇಡಿ ಇಡಿ, ಬಿದ್ದು ನೋಡ್ತಾವಾಗ ಅಲ್ಲಿ ನೋಡ, ಉಲ್ಲಪ್ಪನ ಅರ್ಬಿ ಹತ್ರ ಬಿದ್ದಾವ. ನೀನ ನೋಡಕತ್ತಾಳಕಿ.
ಕಾಲು ನಿಲ್ಲಿಸ್ಬೇಡ, ಪಟ್ಟಿ ಮಾಡ್ಕೋ ಕಾಲು.
ಯಾದ ನೀನು ಹಂಗ ನಾನು ನಾಟಿದ್ದಾಗ ನೀನು ಹಂಗ ಮಾಡ್ತಿದ್ದೀನ ಅಂತ ಕೇಳ. ನೀನು ನಿಗಚೆ ಮುಕ್ಕೊಂತಿದ್ದೀನ ಅಂತ ಕೇಳ ಚಿನ್ನಿ.
ಚಿನ್ನಿ ನೋಡಲ್ಲಿ. ಬಾ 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 ಚಿನ್ನಿ ಅನ್ನ, ಬಾ ಬಾ ತಾತ, ನನ್ನ ಹತ್ರ ಬಾ ತಾತ ಅನ್ನ. ಏನ? ಹ್ಮ್, ತೊಳಿತೀನಿ.
ಅರ್ವಿ ಒಬ್ಬ ಎಬಸಪ್ಪ ಊಟ ಮಾಡ್ಸಕ ನೋಡಕ.
ಹೇಳಲ್ಲವ ಈಗ.
ಏ, ಮಧ್ಯಾಹ್ನ ಮಗ ಉಂಡಿಲ್ಲ, ಬರೀ ಆಮ್ಲೆಟ್ ಮುಂಜಾನೆ ಉಂಡವ ಚಂದಾಗ.
ಏಯ್, ಊಟ ಮಾಡ್ಬಾ ಹೇಳ ಅಪ್ಪ.
ಅರುಣ್, ಎದ್ದೇಳಪ್ಪ, ಊಟ ಮಾಡ.
ಊಟ ಮಾಡ್ಬಾ.
ಮಧ್ಯಾಹ್ನದಾಗನು ಉಂಡಿಲ್ಲ, ಹೊಲಕ್ ಕೊಡಿ.
ಊಟ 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 ಹೇಳುವ.
ಏನ್ ಬೇಕು? ರೊಟ್ಟಿ ಮೊಸರು ಬೇಕು, ರೊಟ್ಟಿ ಹಿಟ್ಟಿನ ಪಲ್ಯ ಬೇಕು? ಹಾ ರೀ.
ಯಾರ್ದು? ನಿಂದ್ ಯಾರ್ದು?
ಸರಿ ಬೇ.
ಆರ್ತಾ ನಿದ್ದೆ ಆರ್ತ.
ಊಟ ಊಟ ಏನು ಏನು ಊಟ ಮಾಡಿದೆ?
ನಾ ಹಾಕೊಂಬರ್ತೀನಿ ತಡಿ, ಅವನಿದ್ದಗನ್ನಾಗ ಏನು ಇಲ್ಲ ಅನ್ನಕತ್ತಾನ.
ಜುನ್ಕ ಮಾಡ.
ಜುನ್ಕ ಜುನ್ಕ.
ಜುನ್ಕ ಮಾಡ ಒಂದು.
ಹ್ಞೂ ಅನ್ಲಕ್ಕಿ.
ಹೋಗ.
ಮಸ್ತ್ ಆಗೈತೆ ಅನ್ನಕತ್ತಾನ ನೋಡ್ ತಂಗಿನೂ.
ಜಿನ್ಕ ಜಿನ್ಕ.
ನಿನಗೆ ಹಿಟ್ಟಿನ ಪಲ್ಯ ರೊಟ್ಟಿ ಹಾಕ್ಲಿ ಅನ್ವಿತ?
ನಿಮ್ಮ ಅಮ್ಮಂಗೆ ಕೊಡು.
ತಗೋ, ಇಡಿ ಏನಾಯ್ತಾ?
ಮೊಸರು ಮಾಡ್ಕೊಂಡ್ ಬಾ.
ಇಡಿ.
ಮೊಸರು.
ಅದು ಆರ್ಬೇಕು ಪಲ್ಯ ದಿನ ಮಾಡ್ಬೇಕಂತಮ್ಮ ತಾಯಿ.
ನಾವು ರೊಟ್ಟಿ ಪಲ್ಯ ಅದಾವ ನೋಡು.
ಏನು ತಂದಿಲ್ಲ, ನೀನ್ ಏನಾರ ತಿನ್ನಕ್ ಸ್ಪೆಷಲ್ ಮಾಡು.
ಮಾಡ್ಕೊಡ್ಬೇಕ.
ಚಪಾತಿ ಮಾಡ್ಬಿಡ್ರಿ.
ಸಕ್ರೆ ಪಕ್ಕ ಚಪಾತಿ ಅಂತ.
ಬ್ಯಾರೆ ಅದು.
ಬೇರೆ.
ಆಗಿನ ಮಧ್ಯಾಹ್ನದಾಗ ಕೇಳಿದೆ ನಾನು. ಮೂವಾರು ಮೂವಾರು ನಾಯಿ ಬಂತು.
ಹೋಗಿ ಹೋಗಿ ಈಗ ಆಡ್ಬೇಕಾಗಿತ್ತು, ನಾವು ಎತ್ಕೋತೀನಿ.
ನೀವ ಮಾತಾಡಕತ್ತೀರಿ, ನನ್ನ ಯಾರು ಮಾತಾಡ್ಸಕತ್ತೀರಿ ಅಂತ ಹಾಕಿ.
ಹೌದಾ ಚಿನ್ನಿ, ಮಾತಾಡ್ಸ್ಬೇಕಾ ನಿನ್ನ?
ಇದನ್ನ ಹಚ್ಕೊಂಡು ಮಕ್ಕೋ.
ಜಂಡು ಮಾಮ್.
ಏನೋ ಹಚ್ಕೊಂಡ್ಲ.
ಹಾಗೆಲ್ಲ ನಿಮ್ ತಾತ ನನ್ನ ನೋಡಕತ್ತಾಳಕಿ.
ನಮ್ ತಾತ ನನ್ ಬಿಟ್ಟು ಉಣ್ಣಕಂತಾಳಲ್ಲ ಅಂತಾಳಕಿ. ನನ್ ಕರ್ಕೊಂಡ್ ಹೋಗಲ್ಲ ಅಂತೇಳಿ ಅಲ್ಗುಂಡಿ.
ಊಟ.
ಊಟ ಮಾಡ್ಬಿಡು ಬರ್ರಿ.
ಊಟ ಮಾಡಿ.
ಅವನ್ನೆಲ್ಲ ನೆನಪಿಟ್ಟುಕೊಲ್ಲಿ ಅಂತ. ಏನ್ ಮಾಡ್ತಿ ಚಿಕ್ಕಮ್ಮನ್ ಬರ್ತಡಕ್ಕ?
ನಿಮ್ಮ ಮಗಳು, ಎರಡನೇ ಮಗಳನ್ ಬರ್ತಡೆ ನಾಳೆ.
ನೀರು ತುಂಬ.
ಬರ್ತಡೆ ಐತಿ, ಒಂಥರ ತಲೆಯಾಗ ಹಾಕೋ. ಇನ್ನ ಹಿಂದಲ್ ಕಾಲ್ದಾಗ ಇರ್ಬೇಡ, ಒಟ್ಟು ಮುಂದಲ್ ಕಾಲ್ದಾಗ ಬಾ.
ಹೌದು ತಾತ, ನಮ್ಮ ಮಮ್ಮಿ ಬರ್ತಡೆ ಮಾಡ್ರಿ ಅಂತಂದ್ ಹೇಳ್ತಾಳ ಅಕ್ಕಿನೂ. ಅಕ್ಕ ತಂಗಿ ಒಂದ ಪಾರ್ಟಿ ಇವ್ರು.
ಈ ಸಲ ಚಿಕ್ಕಮ್ಮನ ಬರ್ತಡೆ ತಂಗಿನೂ ಸೆಲೆಬ್ರೇಟ್ ಮಾಡ್ತಾಳ.
ಹಾ, ತಂಗಿ ಜೋಡಿ ಫಸ್ಟ್ ಬರ್ತಡೆ ಸೆಲೆಬ್ರೇಷನ್ ಮಾಡೋದು ಈ ಮೇಡಮ್ ಅರ್ದ ಉದ್ಯೋಗ. ಇಲ್ಲಿ ಬಂದಾಗ ಅದ ಉದ್ಯೋಗ ಎಲ್ಲ
ಅಲ್ಲಿ.
ಹೋಗಿ ಅಂತಾವೆ, ಒಂದ್ 2 ದಿನ ಹೋಗಿ ಬರ್ರಿ ಅಂತ.
ಖಾದಿ ಶಾಂಪೂ.
ನಾನ್ ನಟ್ಟ ಕರೆ ಆಗೈತೆ, ನಾ ಏನು ಮಾಡಿಲ್ಲ. ಖಾಲಿ ಆಗೈತೆ ನೋಡಲ್ಲ.
ಇನ್ನ ಐತಿ.
ಇನ್ನ ಇಲ್ಲ, ಇದು ಬಂದೈತಿ ಮೆಸೇಜ್.
ಇದನ್ನ ಮಾಡು. ಎಲ್ಲ ಶಾಂಪು ನಷ್ಟ ಅವು ಹಣೆ ಬರ.
ಇದನ್ನ ಬೇಕಾ ಇದನ್ನ?
ನನ್ಗೊಂದ್ ಮಾಡ.
ಈಗ ಖರೀದಿಸಿ.
ಯಾಕ ನನಗೊಂದು?
ಹಾ, ನಿನ್ಗೊಂದ್ ಮಾಡಕತ್ತ. ಮತ್ ಚೇಂಜ್ ಮಾಡ, ಅಲ್ಲೇ ಹೋಗುತ್ತ ನೋ ಶಾಂಪು.
ಇಲ್ಲೈತಿ, ಈ ವಿಳಾಸಕ್ಕೆ ಡೆಲಿವರಿ ಮಾಡಿ. ಇದನ್ನ ಎಡಿಟ್ ಮಾಡಿ ಅಂತ ಐತೆ.
ಅನ್ನ ಕೊಡು ಹಂಗಾರ.
ಅವ್ ಬಾರ್ಸಾಕತ್ತಾನ ನೋಡ.
ಅವಾಗ ಯಾವಾಗ ಬಾರಿಸ್ಬೇಕು, ಯಾವಾಗ ಬಿಡ್ಬೇಕಂತ ಗೊತ್ತೇ ಇಲ್ಲ ಅವಾಗ.
ತೀವ್ರ ಅಮ್ಮ ಅಂತ ಅದು ಬುಡ್ಬುಡ್ಕೆ ಬಾರ್ಸಿದ್ರ.
ಒತ್ತಕ ಬರಸ್ತಾರ. ಹಗುರ್ಕ ಬಾರಿಸಿ ಆಡ್ಸಂಗಿಲ್ಲ.
ನೋಡ, ಮತ್ತ ಅದ ಇದನ್ ತೊಂದ್ ನೋಡು. ಸೊಳ್ಳಿ ಪಡ್ದೆ ಹಾಕಿದ್ರು.
ಸೊಳ್ಳಿ ಪಡ್ದೆ.
ನಮ್ಮ ಜೋಳಿಯಾಗ ನಿಂದ್ರಿ.
ಇಲ್ಲ ಅಂದ್ರಕಿ.
ಮಕ್ಕೊಂದು ಗಪ್ನ ನೀವು ನಿದ್ದೆ ಮಾಡ್ರಿ ಇನ್ನ. ನಮಗೊಂದಿಟ್ಟು ಜಾಗ ಬಿಡ್ರಿ ಮತ್ತ.
ಒಬ್ಬಕಿನ್ ಮಕ್ಕೋರಿ, ಒಬ್ಬಕಿನ್ ಮಕ್ಕೋರಿ, ಒಬ್ಬ ಮಕ್ಕೋರಿ.
ಇಲ್ಲ, ನಾವು ನಿಮ್ ಜೋಡಿನ ಮಕ್ಕೊಳ.
ಇಲ್ಲ, ಒಬ್ರು ಮುಕ್ಕತಾರ ನೋಡು.
ಅಲ್ಲ, ಮೂರು ಮಂದಿ ಮೊಮ್ಮಕ್ಳು.
ಈಗ ಇಬ್ಬರನ್ನ ಒಂದ್ ಎಡ ಕೈ ಒಂದ ಕೈ ತೊಂದೆ ಇನ್ನೊಬೇಕಿ ಅಮ್ಮನ.
ಒಂದ್ ಕೈಯಾಗ ಇಬ್ರು ಮೊಮ್ಮಕ್ಕಳು ಹಾಕೊಂಡ, ಈ ಒಂದ್ ಕೈಯಾಗ ಇಬ್ರು ಮೊಮ್ಮಕ್ಕಳು ಹಾಕೊಂಡ ಈ ಸೈಡ್, ಇನ್ನೊಂದ್ ಆ ಸೈಡ್ ಆ ಮೊಮ್ಮಗಳು ತೂಗ್ತಾಳ.
ಅದನ್ನ ನಾ ತೂಗ್ತಾನ ಇಲ್ಲ. ಕೈ ತೆಗಿ.
ಏಯ್.
ಕೈ ತೆಗೀರ, ತೂಗಾಕತ್ತೇನ್ಲೋ.
ಆಕಿ ಮಕ್ಕೊಂದಾಳ ಇಲ್ಲೋ, ಆಕಿ ಮಕ್ಕೊಂದಕ್ಕಿ ಏನ್ ತೂಗ್ತಿರಿ?
ನಾವು ಮಜಾ
<laughs>
ಸರಿ, ಕೈ ತೆಗಿ.
ಮೂರು ಮಂದಿ ಮೊಮ್ಮಕ್ಕಳು.